ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಗ್ರಾಮ ಪಂಚಾಯಿತಿಯ ನೌಕರರ ಹೋರಾಟ ಅತ್ಯಂತ ನ್ಯಾಯಯುತವಾಗಿದೆ. ಗ್ರಾಮ ಪಂಚಾಯಿತಿಯ ವಾಟರ್ಮ್ಯಾನ್ಗಳಿಗೆ, ನಮ್ಮ ಡಾಟಾ ಎಂಟ್ರಿ ಮಾಡುವವರಿಗೆ, ಶುಚಿತ್ವವನ್ನು ಮಾಡುವವರಿಗೆ ಹಾಗೂ ಇನ್ನಿತರ ನೌಕರರಿಗೆ ಡಿ ಮತ್ತು ಸಿ ದರ್ಜೆಗೆ ಏರಿಸಬೇಕು ಅವರನ್ನು ಮತ್ತು ಅವರ ಜೀವನ ಭದ್ರತೆಗೆ ಅವಶ್ಯ ಕಾನೂನನ್ನು ರೂಪಿಸಿ PF ಅನ್ನು ಅಳವಡಿಸಬೇಕು ಅಂತ ನಮ್ಮ ನೌಕರರ ಒತ್ತಡ ಇದೆ. ನೌಕರರ ಸಂಘದವರ ಏನು ಬೇಡಿಕೆ ಇದೆ, ಇದನ್ನೆಲ್ಲ ಸರ್ಕಾರ ತಕ್ಷಣ ಅದಕ್ಕೆ ಮನ್ನಣೆ ನೀಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಗ್ರಾಮೀಣ ಭಾಗದ ಜನರ ಜೀವನವನ್ನು ಗಟ್ಟಿಗೊಳಿಸಲು ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ಪಂಚಾಯತ್ ಸದಸ್ಯರು ಮತ್ತು ಪಂಚಾಯತ್ ನೌಕರರು ಪರಸ್ಪರ ಹೊಂದಾಣಿಕೆಯಿಂದ ಕಾರ್ಯನಿರ್ವಹಿಸಿದಾಗ ಆ ಗ್ರಾಮದ ಅಭಿವೃದ್ಧಿ ಆಗ್ತದೆ. ನೌಕರರು ಅವರಿಗೆ ಸಿಗುವಂತ ಸವಲತ್ತುಗಳು ನೇರವಾಗಿ ಸಿಗುವ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಅವರಿಗೆ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡಬೇಕು ಅಂತ ನಾವು ಗ್ರಾಮ ಪಂಚಾಯತಿಗಳ ಪ್ರತಿನಿಧಿಗಳ ಒಕ್ಕೂಟದಿಂದ ನಾನು ಉಡುಪಿ ಜಿಲ್ಲಾಧ್ಯಕ್ಷನಾಗಿ, ರಾಜ್ಯದ ಉಪಾಧ್ಯಕ್ಷನಾಗಿ ನಮ್ಮ ಸರ್ಕಾರಕ್ಕೆ ಒತ್ತಡ ತರ್ತಾ ಇದ್ದೇನೆ. ನಮ್ಮ ವಿಧಾನ ಪರಿಷತ್ ಸದಸ್ಯರು, ಪಂಚಾಯಿತಿ ಸದಸ್ಯರಿಂದ ಆಯ್ಕೆಗೊಂಡಂತ ಸನ್ಮಾನ್ಯ ಶ್ರೀ ಮಂಜುನಾಥ್ ಭಂಡಾರಿ ಅವರಿಗೂ ಕೂಡ ನಾವು ಮನವಿ ಮಾಡಿದ್ದೇವೆ. ಅವರು ಸಂಬಂಧಪಟ್ಟಂತಹ ಸಚಿವರಿಗೆ ಮತ್ತು ಇಲಾಖೆಗೆ ಇದನ್ನು ಶೀಘ್ರ ಅವರ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವ ರೀತಿಯಲ್ಲಿ ಒತ್ತಡ ಹಾಕಿದ್ದಾರೆ. ಆದ್ದರಿಂದ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೇನೆ, ನಮ್ಮ ನೌಕರರ ಸಮಸ್ಯೆಯನ್ನು ಪರಿಹಾರ ಪಡಿಸದಿದ್ದಲ್ಲಿ ನಾವು ಪಂಚಾಯತ್ ಪ್ರತಿನಿಧಿಗಳು ಕೂಡ ಅವರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ ಅವರೊಂದಿಗೆ ಸೇರಿ ಬೃಹತ್ ಹೋರಾಟವನ್ನು ನಡೆಸುವುದು ಅನಿವಾರ್ಯವಾಗಬಹುದು.